ಹಾಯ್ ಗೆಳೆಯರೇ, ಈ ವಿಡಿಯೋದಾಗ Swaraj ಪುಲ್ ಸೆಟ್ಟ ಮಾರಾಟಕ್ಕಿದೆ. ಏನೇನು ಐಟಮ್ಸ್ ಅದಾವ, ಮಾಡಲ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ ಮತ್ತು ಐಟಮ್ಸ ಗುಡ್ ಕಂಡೀಷನ್ ಅದಾವಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಯಾವ ಪಾಸಿಂಗ್ ಅದಾವು, ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಫೇಸ್ಬುಕ್ ಪೇಜ್ದಾಗ ನೋಡ್ತಾ ಇದ್ದರೆ ನಮ್ಮ ಪೇಜ್ ಫಾಲೋ ಮಾಡ್ಕೊಳ್ರಿ, ಈ ವಿಡಿಯೋ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇದೇ ವಿಡಿಯೋದಾಗ ಡೌಟ್ ಅನ್ಸರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಆಮೇಲೆ ಯೂಟ್ಯೂಬ್ನಾಗ ಯಾರೇ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಅಲ್ಲಿ ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಇದೇ ವಿಡಿಯೋದಾಗ ಡೌಟ್ ಅನ್ಸರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಈ ವಿಡಿಯೋ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿರಿ, ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡ್ಬೋದು. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Swaraj ಪುಲ್ ಸೆಟ್ಟ ಮಾರಾಟಕ್ಕಿದೆ. 5 ಐಟಮ್ಸ್ ಅದಾವ. ಯಾವ್ಯಾವ್ದಪ್ಪ ಅಂದ್ರೆ ಒಂದು Swaraj ಟ್ರ್ಯಾಕ್ಟರ್ ಐತಿ, 2 ಗಾಡಿ ಟೇಲರ್ ಐತಿ, ಒಂದು ರೆಂಟಿ ಕುಂಟಿ, ಆಮೇಲೆ ಒಂದು ಹತ್ತಿ ಗಿಡ ಮತ್ತು ತೊಗರಿ ಗಿಡ ಕೀಳುವಂಥ ಕುಂಟಿ ಐತಿ. 5 ಐಟಮ್ಸ ಗುಡ್ ಕಂಡೀಷನ್ ಅದಾವ. 2022 ಮಾಡಲ್ ಐತಿ. ಟ್ರ್ಯಾಕ್ಟರ್ದ ಟ್ರಾಲಿದ ಪೇಪರ್ಸ್ ಓಕೆದಾವ ಅಂತ ಹೇಳ್ಯಾರ. K 28 passing ಅದಾವ. ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರ ಮೊಬೈಲ್ ನಂಬರ ವಿಡಿಯೋದಾಗ ಅಥವಾ ಟೈಟಲ್ದಾಗ ಹಾಕಿರ್ತೇವೆ, ತೊಗೊಂತವ್ರ ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಆಮೇಲೆ ನಿಮಗೆ ಭೀ ಹಳೆವ ಟ್ರ್ಯಾಕ್ಟರ್ಗಳ, ಟ್ರಾಲಿ, ಜಾಳ್ಗಿ ಟ್ರಾಲಿ, 2 ಗಾಡಿ ಟ್ರಾಲಿ, 4 ಗಾಡಿ ಟ್ರಾಲಿ, ಯಾವುದೇ ಟ್ರಾಲಿ ಇರಲಿ, ಹಾರ್ವೆಸ್ಟರ, ರಾಶಿ ಮಿಷನ್ಗಳ, ರೆಂಟಿ, ರುಟರ, ಡಬಲ್ ಪಲ್ಟಿ ನೇಗಿಲ, ಸಿಂಗಲ್ ಪಲ್ಟಿ ನೇಗಿಲ ಅಂತ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದು ಸ್ವರಾಜ್ಯದ ಫುಲ್ ಸೆಟ್ದ ರೇಟ ಏನು ಹೇಳ್ಯಾರಪ್ಪ ಅಂದ್ರೆ 2022 ಮಾಡಲ್ ಐತಿ, ಸಿಂಗಲ್ ಓನರ, ಪೇಪರ್ಸ್ ಕ್ಲಿಯರ. ಫೈನಲ್ ರೇಟ್ ಹೇಳ್ಯಾರ 7,20,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಮತ್ತು ಅಮೌಂಟ್ ಕೂಡ ದೊಡ್ಡ ಅಮೌಂಟ್ ಆಕೈತಿ. 1 ರೂಪಾಯಿ ಕೂಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಮತ್ತು ಇದು Swaraj ಟ್ರ್ಯಾಕ್ಟರ್ದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.